ಕೊಪ್ಪಳ ಜಿಲ್ಲೆಯಲ್ಲಿ ಹದಿಮೂರು ವರ್ಷದ ಅರುಣ ಎಂಬ ಬಾಲಕಿಯನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಕೊಂದಿರುವ ಆರೋಪಿಗಳನ್ನ ಹುಡುಕಿ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ನೀಡುವುದರ ಜೊತೆಗೆ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳಿಂದ ಜುಲೈ ಹದಿನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸುತ್ತಿದ್ದೇವೆ ಎಂದು ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಹೇಳಿದರು.
ಅರುಣ ಅನ್ನೋ ಒಂದು ಹೆಣ್ಮಗಳನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಕೊಂದಿದ್ದಾರೆ. ಅಂಥ ಕ್ರೂರಿಗಳು ಈ ದೇಶದಲ್ಲಿ, ಈ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲೂ ಕೂಡ ಇದೇ ಥರ ಒಂದು ಶೃಂಗೇರಿನಲ್ಲಿ ಹದಿನಾರು ವರ್ಷದ ಹೆಣ್ಮಗಳ ಮೇಲೆ ಸಾಮೂಹಿಕ ಮೂವತ್ತೆಂಟು ಜನ ಸೇರಿ ಅತ್ಯಾಚಾರ ಮಾಡಿದರು. ಅವ್ರಿಗೂ ಕೂಡ ಇಲ್ಲಿ ಶಿಕ್ಷೆ ಆಗಲಿಲ್ಲ. ಹಾಗಾಗಿ ಇವತ್ತು ಈ ದೇಶದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಹೆಣ್ಣು ಮಕ್ಕಳನ್ನ ಭಾಳ ಕಠಿಣ ಕಾಣುತ್ತಂಥ ಕ್ರೂರಿಗಳನ್ನ ಗಲ್ಲಿಗೇರಿಸ್ಬೇಕನ್ನೋದು ನಮ್ಮ ವಾದ.
ನಗರದ ವಿವಿಧ ಸಂಘಟನೆ ಮುಖಂಡರೊಂದಿಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿ ಮಾತನಾಡಿದ ಅವರು, ಈ ರೀತಿ ವಿಕೃತ ಕಾಮಿಗಳನ್ನ ಸ್ಥಳದಲ್ಲೇ ಎನ್ಕೌಂಟರ್ ಮಾಡಬೇಕು ಎಂದು ಹೇಳಿದರು.
ಹಾಗಾಗಿ ಏನು ನಾವು ಸೋಮವಾರ ಹನ್ನೊಂದು ಗಂಟೆಗೆ ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಅವ್ರನ್ನ ಗಲ್ಲಿಗೇರಿಸೋವರೆಗೂ ನಾವು ಬಿಡೋದಿಲ್ಲ ಅಂತೇಳಿ ಎಲ್ಲ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆಗಳು ಸೇರಿ ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ವಿ.
ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿ, ಈ ಹೋರಾಟಕ್ಕೆ ಕನ್ನಡ ಸೇನೆಯ ಸಂಪೂರ್ಣ ಬೆಂಬಲ ಇದ್ದು ಆರೋಪಿಗಳನ್ನ ಗಲ್ಲಿಗೇರಿಸುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ನಮ್ಮ ಮೋಹನವರು ಕೊಪ್ಪಳನಲ್ಲಿ ಹದಿಮೂರು ವರ್ಷದ ಸಣ್ಣ ಮಗು ಮೇಲೆ ಅತ್ಯಾಚಾರ ಮಾಡಿ, ವಿಕೃತ ಮಾಡಿ ಅತ್ಯಾಚಾರ ಮಾಡಿ ಆ ಮಗುವನ್ನು ಸಾಯಿಸಿದ್ದಾರೆ ಬೆಂಗಳೂರಿನಲ್ಲಿ.
ಅಷ್ಟೊತ್ತಿಗೆ ಮುಗಿಯುತ್ತೆ ಅನ್ಸುತ್ತೆ ಸರ್. ಸರಿ ಸರಿ
ಆ ಆ ದುರ್ಘಟನೆ ನಡಿಬಾರ್ದು, ನಡೆದು ಆಗ್ಬಿಟ್ಟಿದೆ.
ಸರಿ, ನಿಮ್ಮ ಬೆಂಬಲ ಇರಲಿ.
ಹಾಗಾಗಿ ಈ ಈ ಸೋಮವಾರ ನಾವು ಹನ್ನೊಂದು ಗಂಟೆಗೆ ಪ್ರತಿಭಟನೆ ಎಲ್ಲ ಸಂಘಟನೆಗಳು ಸೇರಿ ಹಾಗೂ ಎಲ್ಲ ಮಹಿಳಾ ಘಟಕಗಳು ಸೇರಿ ಎಲ್ಲರೂ ಸೇರಿ ಉಗ್ರವಾದ ಹೋರಾಟ ಮಾಡ್ತಿದ್ವಿ.
ಸೋಮ ಸೋಮ.
ಆ ಆ ಕಾಮುಕರನ್ನು ಬಿಡದೆ ಅವರನ್ನು ಜಿಲ್ಲೆಯಿಂದ ಹೊರಹಾಕಬೇಕು, ನಮ್ಮ ಇದರಿಂದನೇ ಹೊರಹಾಕಬೇಕು ಮತ್ತು ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ನಾವು ಆಗ್ರಹಿಸಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ಸಂಘಟನೆಗಳು ಎಲ್ಲರೂ ಸಹಕರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಕೊಪ್ಪಳದಲ್ಲಿ ಏನು ನಡೆದಿದೆ, ವಿಕೃತ ಮೆರೆದಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ ಹೋರಾಟ ಮಾಡಬೇಕು ಅಂತ ಒಂದು ಸಭೆ ಕರೆದಿದ್ದಾರೆ. ಅದು ಸಭೆ ಸೋಮವಾರ ಇಟ್ಕೊ ಹನ್ನೊಂದು ಗಂಟೆಗೆ ಇಟ್ಕೊಂಡಿದ್ದಾರೆ. ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಜೊತೆ ಆಗಬೇಕು. ಜೊತೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಆಗಿರೋದು ನಮ್ಮ ಜಿಲ್ಲೆಯಲ್ಲಿ ಅಲ್ವಲ್ಲ ಅಂತ ಯಾರು ದಯವಿಟ್ಟು ಕೂರಬೇಡಿ. ಯಾಕೆಂದರೆ ಇವತ್ತು ಯಾರಿಗೋ ಆಗಿದೆ ಅಂತೇಳಿ ನಾವು ಸುಮ್ಮನೆ ಕೂತ್ರೆ ನಾಳೆ ನಮ್ಮನೆ ಹೆಣ್ಮಕ್ಳಿಗಾದಾಗ ಯಾರೂ ಬರಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳು ಯಾವುದೇ ಆಗಿರ್ಬೋದು, ಯಾವ ಮನೆ ಹೆಣ್ಮಕ್ಳಾದ್ರೂ ನಮ್ಮ ಮಕ್ಕಳೇ ಇದ್ದಂಗಲ್ವಾ. ಹಂಗಾಗಿ ಪ್ರತಿಯೊಬ್ಬ ಹೆಣ್ಮಕ್ಳುಗಳು ಹೊರಗೆ ಬರಬೇಕು. ಹೊರಗೆ ಬರಲಿಲ್ಲ ನಮಗೆ ಯಾಕೆ ಅಂತ ಕೂತ್ಕೊಂಡ್ರೆ ನಾಳೆ ಅವ್ರಿಗೆ ಸಂಬಂಧಪಟ್ಟಾಗ ಯಾರೂ ಬರಲ್ಲ. ನಿಮ್ಮ ಹೆಣ್ಮಕ್ಳಾದಾಗ ನಿಮಗೆ ತುಂಬ ಹೊಟ್ಟೆ ಬೇಜಾರಾಗ್ಬೋದು, ಹೊಟ್ಟೆ ಉರಿಬೋದು. ಅದಕ್ಕೆ ನಾವು ಅದು ನಮ್ಮನೆ ಮಗಳು ಅಂತಲೇ ತಿಳ್ಕೊಂಡು ನಾವೆಲ್ಲ ಸೇರ್ಕೊಂಡು ಹೋರಾಟ ಮಾಡೋಣ. ನಾವು ಮಹಿಳಾ ಸಂಘಟನೆಗಳು ಕೂಡ ಅವ್ರಿಗೆ ಸಾಥ್ ಕೊಡ್ತೀವಿ. ಇನ್ನು ಮುಂದೆ ನಾವು ಸಾಥ್ ಕೊಟ್ಟು ಮಹಿಳೆಯರಿಗೆ ಎಲ್ಲೇ ಅನ್ಯಾಯ ಆದರೂ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಭೆಯಲ್ಲಿ ಕನ್ನಡ ಸೇನೆ ಅನ್ವರ್, ಜಯಪ್ರಕಾಶ್, ಡಿಎಸ್ಎಸ್ ಪದಾಧಿಕಾರಿ ಜಯರಾಮ್, ಉದ್ದೇಬೋರನಹಳ್ಳಿ ರಮೇಶ್, ಹರಿಯಪ್ಪ, ಭಾರತಿ, ರತ್ನ, ಉಮೇಶ್ ಉಪಸ್ಥಿತರಿದ್ದರು.